ತೇಜು, ನಾವು ಯಾರಿಂದ ದೂರ ಇರಬೇಕಂತ ಬಯಸಿದ್ದೇವೋ ಅವರನ್ನೇ ಹತ್ತಿರ ಸೇರಿಸುತ್ತದಲ್ಲ, ಅದನ್ನೇ ಕಣ ವಿಧಿ ಅನ್ನೋದು. ಒಟ್ಟು ನಮ್ಮ ತಂಗಿ ಗೀತಾ ಆ ವಿಲನ್ ವಿಕ್ರಮನಿಂದ ದೂರ ಇದ್ದರೆ ಸಾಕು.
ಅಂದ್ರೆ ನೀನ್ ಹೇಳ್ತಾ ಇರೋದು ವಿಧಿಗೂ ಗೀತಾಳ ವಿಷಯಕ್ಕೂ ಏನ್ ಸಂಬಂಧ ಅಣ್ಣ? ನೀನ್ ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಾ ಇಲ್ಲ.
ತೇಜು, ಬಾಗಿಲ ಹಾಕಿದರೆ ಹೊರಗೆ ಉಳಿಯುವುದು ಹೊಸ್ತಿಲು ಎಂಬುದು ನಿನಗೆ ಗೊತ್ತು ತಾನೆ?
ಅವ್ರು ಬಂದೇ.
ಅದರಂತೆ ಅರ್ಥವಾಗುವ ಸಮಯ ದೂರವಿಲ್ಲ, ಸ್ವಲ್ಪ ಕಾದು ನೋಡು.
ಅಣ್ಣ, ನಿನ್ ಮಾತೇ ವಿಚಿತ್ರವಾಗಿದೆ. ಒಗಟಿನ ಮಾತನ್ನು ಬಿಟ್ಟು ಸಮಸ್ಯೆ ಏನೆಂಬುದು ಬಿಡಿಸಿ ಹೇಳಿದ್ರೆ ತಾನೇ ನನಗೆ ಅರ್ಥ ಆಗೋದು.
ಏನಿದು, ಅಣ್ಣ ತಮ್ಮರು ಇಬ್ರು ಏನೋ ಯೋಚನೆ ಮಾಡ್ತಾ ಕೊಡ್ತಾ ಸಂಶಯ ಸಾಗರದಲ್ಲಿ ಮುಳುಗಿದಂತೆ ಕಾಣ್ತಾ ಇದೆಯಲ್ಲ?
ಗೀತಾ, ಯಾಕೆ ಇವತ್ತು ಇಷ್ಟೊಂದು ಲೇಟಾಗಿ ಬರ್ತಾ ಇದೀಯಾ?
ಈ ಮನೆಯಲ್ಲಿ ಹೇಳುವವರು ಕೇಳುವವರು ಯಾರು ಇಲ್ಲವೇ ನಮ್ಮ?
ಅಣ್ಣ, ಈಗ ಆಗಿರೋದಾದ್ರೆ ಏನು? ಒಳ್ಳೆ ಪ್ರಪಂಚನೇ ನಿಮ್ಮ ತಲೆ ಮೇಲೆ ಬಿದ್ದಂತೆ ಮಾತನಾಡ್ತಾ ಇದ್ರಲ್ಲ, ನಾನು ಮಾಡುವ ತಪ್ಪಾದ್ರೆ ಏನಣ್ಣ?
ಗೀತಾ, ಹೆಣ್ಣು ಒಂದು ಸುಂದರವಾದ ಕನ್ನಡಿ ಇದ್ದಾಗೆ. ಅದು ಜಾರಿ ನೆಲಕ್ಕೆ ಬಿದ್ದರೆ ತಿಪ್ಪೆಗೆ ಎಸೆಯುವ ಗಾಜು ಆಗುತ್ತದೆ ವಿನ ಮತ್ತೆ ಕನ್ನಡಿ ಆಗಲಾರದಮ್ಮ. ಯಾರಮ್ಮ ಆ ವಿಕ್ರಮ್?
ಓ, ವಿಕ್ರಮ? ಅವನ ಬೇರೆ ಯಾರು ಅಲ್ಲ ಅಣ್ಣ, ಆ ವಿಕ್ರಮ್ ನನ್ನ ಪ್ರಿಯಕರ. ಅವನಿಂದ ನಿನಗೇನಾಗ್ಬೇಕು?
ಏಯ್, ಹೆಚ್ಚಿಗೆ ಮಾತಾಡಿದ್ರೆ ಹಲ್ಲು ಉದುರಿಸ್ಬಿಡ್ತೀನಿ, ಹುಷಾರು. ಅಣ್ಣ, ನನಗೆ ಸ್ವಲ್ಪ ಸಮಯ ಕೊಡಿ, ಇವಳನ್ನು ನಾನು ರಿಪೇರಿ ಮಾಡುತ್ತೇನೆ.
ತೇಜು, ಊರು ಹಾಳಾದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅಂತ ಇವರ ತನ್ನ ಶೀಲವನ್ನು ಗಾಳಿಗೆ ತೂರಿದ ಮೇಲೆ ಬುದ್ಧಿ ಹೇಳುವೇನು? ಗೀತಾ, ನಮ್ಮ ಮನೆತನದ ಸಂಸ್ಕೃತಿಯು ತವರಾಗಿತ್ತು. ಈ ಮನೆಯಲ್ಲಿ ಗೌರವಕ್ಕೆ ಚ್ಯುತಿ ತರುವಂತ ಘಟನೆಗಳು ನಡೆದಿಲ್ಲವಮ್ಮ. ಅಂತೆಯೇ ಈ ಮನೆತನದ ಗೌರವಕ್ಕೆ ನಿನ್ನಿಂದಲೇ ಕಳಂಕವಮ್ಮ.
ಆ ಅಣ್ಣ, ಬರಬಾರ್ದು ಅಂತಾನೆ. ಅಣ್ಣ, ಇದೊಂದು ಕೆಟ್ಟ ಪ್ರಪಂಚ, ಇದು ಕೆಟ್ಟ ಕಲಿಯುಗ. ಮನುಷ್ಯರಿಗಂತ ಇರೋದು ಕೇವಲ 4 ದಿನ ಅಷ್ಟೇ. ಅದಕ್ಕೆ ನಾನು ಒಳ್ಳೆಯವ್ರನ್ನ ಹೊಸಬ್ರನ್ನ ಆದಷ್ಟು ಬೇಗ ಪರಿಚಯ ಮಾಡ್ತೀನಿ. ಒಳ್ಳೆ ಸಿನಿಮಾ ತಾರೆಯಂತೆ ನಾನು ಕೂಡ ಮಿನುಗ್ತೀನಿ. ಚಂದದ ಸೀರೆಯನ್ನ ಉಡ್ತೀನಿ, ಅಂದದ ಹಣೆ ಬೊಟ್ಟನ್ನ ಇಡ್ತೀನಿ ಅಷ್ಟೇ. ಅದನ್ನ ಬಿಟ್ಟು ನಿಮ್ಮಿಬ್ಬರ ತರ ಇರೋದಕ್ಕೆ ನನ್ನ ಕೈಲಿ ಸಾಧ್ಯವಿಲ್ಲ ಅಣ್ಣ.
ಗೀತಾ, ನಿನ್ನ ನಾಲಿಗೆ ತೀರಾ ಹದ್ಬಿಡ್ತಾ ಇದೆ. ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡು ಕೆಟ್ಟ ವಿಚಾರದಲ್ಲಿ ಶ್ರೀಮಂತಳಾಗೋದಕ್ಕಿಂತ ಉತ್ತಮ ವಿಚಾರ ಮಾಡುವ ನಿಷ್ಕಲ್ಮಶ ಹೃದಯದಿಂದ ಶ್ರೀಮಂತಳಾಗು.
ನೆವರ್, ಸಾಧ್ಯವೇ ಇಲ್ಲ. ನಾನು ಸಾವಿನ ಹಾಸಿಗೆ ಮೇಲೆ ಮಲಗಿದ್ದರೂ ಕೂಡ ನನಗೆ ಬೇಕಾಗಿರೋದು ನನ್ನ.
ಪ್ರಿಯಕರ ವಿಕ್ರಮ್, ಅವನ ಪ್ರೀತಿ ಮಾತ್ರ ಅಷ್ಟೇ.
ವಿಕ್ರಮ್, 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 ಯಾವನದು ವಿಕ್ರಮ್?
ಆಗ್ಲೇ ಹೇಳ್ದಲ್ಲಣ್ಣ, ಅವನು ನನ್ನ ಪ್ರಿಯಕರ ಅಂತ.
ಥೂ, ಚಂಚಲ ಹೆಣ್ಣೆ, ಬಾಳಿನ ಕಣ್ಣೆ, ಸೀತಾ, ಸಾವಿತ್ರಿ, ತಾರಾ, ಮಂಡೋದರಿ, ಹಾಲ್ಯ ಇವರ ಉಳಿಸಿಕೊಂಡ ಶೀಲದ ಘನತೆ ಶಿಖರವೇರಿತು. ನಿಮ್ಮಂತ ಬಿಡಾಡಿ ಗೈಯಾಳಿಯರಿಗೆ ಕೈ ಬೀಸಿ ಕರೆದು ಪಾಠ ಹೇಳಿದಂತಾಯಿತು. ಬಟ್ ಮಧುಕರಿ ನಾಯಕ ಸೂಳೆಯನ್ನು ಇಟ್ಟ. ಚನ್ನ ಮಲ್ಲಿಕಾರ್ಜುನ ಹೇಮರೆಡ್ಡಿ ಮಲ್ಲಮ್ಮನನ್ನು ರಕ್ಷಿಸಿ ಮಲ್ಲಮ್ಮ ಮಲ್ಲಿಕಾರ್ಜುನನ ಹೆಸರು ಇತಿಹಾಸದಲ್ಲೇ ಉಳಿಯಿತು.
ಅದಕ್ಕೆ ಅಲ್ವಣ್ಣ, ವೀರ ಮದಕರಿಯ ಹೆಸರು ಇತಿಹಾಸದಲ್ಲಿ ಇನ್ನೂ ಉಳಿದಿರೋದು.
ಅಲ್ಪಮತಿ ಅವನ ಇಟ್ಟ ಸೂಳೆಯ ಹೆಸರು ಅಳದು ಹೋಯಿತು, ಉಳಿಯಲಿಲ್ಲ. ಯಾಕಂದರೆ ಅವಳು ಶಿವ ಶರಣೆಯರ ಗುಂಪಿಗೆ ಸೇರಲಿಲ್ಲ. ಸೂಳೆ ಎಂಬ ಸಲ್ಲನ್ನು ಹೊತ್ತು ಮಣ್ಣಲ್ಲೇ ಮಣ್ಣಾಗಿ ಹೋದಳಮ್ಮ.
ಏ, ಏನಿನ್ನ ಹಾಳಾದ ಪುರಾಣ ನನಗೆ ಬೇಕಾಗಿಲ್ಲ.
ಗೀತಾ, ರಾಮ ಮಾಡಿದ ತಪ್ಪಿಗೆ ಸೀತೆ ಅಗ್ನಿ ಪರೀಕ್ಷೆಗೆ ಗುರಿಯಾಗಬೇಕಾಯಿತು.
ಇಂದ್ರ ಮಾಡಿದ ತಪ್ಪಿಗೆ ಅಹಲ್ಯ ಕಲ್ಲಾಗಬೇಕಾಯಿತು.
ಆಹಾ, ಅದರಂತೆ ನಾನು ಮಾಡಿರುವ ತಪ್ಪಿಗೆ ನನ್ನ ಪ್ರಿಯತಮ ವಿಕ್ರಮ್ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಬೇಕು. ನನಗೆ ಬುದ್ಧಿ ಹೇಳ್ತಾ ಇದ್ದೀರಲ್ಲ ಅಣ್ಣಂದ್ರು, ನೀವು ಈ ಗೀತದಿಂದ ಈ ಊರಿನಲ್ಲಿ ತಲೆ ಎತ್ತಿ ತಿರುಗಾಡದಂತೆ ಆಗಬೇಕು.
ನೋಡಮ್ಮ, ಹೆಣ್ಣು ಸುಂದರವಾದ ಸುಂದರವಾದ ಹೆಣ್ಣು ಚಿನ್ನ ಇದ್ದಾಗೆ. ಹೆಣ್ಣು ಹೆಣ್ಣಾಗಿ ಉಳಿದುಕೊಂಡು, ಹೆಣ್ಣು ತನದ ಗುಣವೇನೆಂದರೆ ತ್ಯಾಗ, ಚಿನ್ನದ ಬೆಲೆಯನ್ನೂ ಮೀರಿಸು. ಇದರ ಮೇಲೆ ನಿನ್ನ ಇಷ್ಟವಮ್ಮ.
ನಿನ್ನ ಮಾತನ್ನ ಕೇಳೋದಕ್ಕೆ ನಾನು ಬಂದಿಲ್ಲ. ನನಗೆ ಬೇಕಾಗಿರೋದು ವಿಕ್ರಮ್ ಮತ್ತೆ ಅವನ ಪ್ರೀತಿ. ಅವನ ಜೊತೆಲಿ ನೀನು ನನ್ನ ಮದುವೆ ಮಾಡಿಸ್ಬೇಕು ಅಷ್ಟೇ.
ಪ್ಲೀಸ್ ಗೀತಾ, ಅವನೊಬ್ಬನನ್ನು ಬಿಟ್ಟು ಬೇರೆ ಯಾರಾದ್ರೂ ಸರಿ ಮದುವೆ ಮಾಡಕ್ಕೆ ನಾವು ರೆಡಿ. ಪ್ಲೀಸ್ ಕಣೆ, ಅವನೊಬ್ಬ ಲೋಫರ್, ಲಫಂಗ, ಕುಡುಕ ಕಣೆ ಅವನು.
You nonsense! ಏಯ್, ಏನೋ ಬೊಗಳ್ತಾ ಇದೀಯಾ? ಅದು ನನ್ನ ಪ್ರಿಯಕರನ್ನ ಲೋಫರ್ ಅಂತ ಬಾಯಿಗೆ ಬಂದಂತೆ ಬೊಗಳ್ತಾ ಇದೀಯಾ? ಇನ್ನೊಂದು ಸಾರಿ ನನ್ನ ವಿಕ್ರಮ್ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ನಿಮ್ಮ ಸಮಯ ಆಗ್ಲಿ ಸಂದರ್ಭ ಆಗ್ಲಿ ಯಾವುದನ್ನ ನೆಟ್ಟಗಿರೋದಿಲ್ಲ.
ತೇಜು, ಹಾಲೆರೆದು ಬೆಳೆಸಿದ ತಪ್ಪಿಗಾಗಿ ನಮಗೆ ಈ ಶಿಕ್ಷೆ. ನಾವು ಇಲ್ಲಿನ ಹೆಣ್ಣಿನ ಸರ್ಪಕ್ಕೆ ಹಾಲೆರೆದು ಬೆಳೆಸಿದ್ದು ಅದು ನಮ್ಮ ತಪ್ಪು.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ. ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ. ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ಪ್ರೀತಿಯ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ಅರಳುವ ಮುನ್ನ ಮೊಗ್ಗು ಬಳ್ಳಿಗೆ ಸ್ವಂತ, ಅರಳಿದ ಮೇಲೆ ಹೂವು ಪರರಿಗೆ ಸ್ವಂತ. ಹಸಿರಿನ ಕಾಯಿ ಎಂದು ರೆಂಬೆಗೆ ಸ್ವಂತ, ರುಚಿಸುವ ಹಣ್ಣು ಎಂದು ತಿನ್ನೋರಿಗೆ ಸ್ವಂತ. ಜಗವೇ ಹೀಗೆ, ಬದುಕೇ ಹೀಗೆ, ಬಂದರು ಇಲ್ಲ, ನೆಂಟರು ಇಲ್ಲ, ನೊಂದರು ಇಲ್ಲ. ಆಕಾಶಕ್ಕೆ ಕೊನೆಯೇ ಇಲ್ಲ, ಆಸೆಗೆ ಮಿತಿಯೇ ಇಲ್ಲ. ನಾನು ನೀನು ಬಯಸೋದಿಲ್ಲ, ನಡೆಯುವುದಿಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ. ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ.
ರೆಕ್ಕೆಯು ಬಂದ ಮೇಲೆ ಹಕ್ಕಿಯು ತಾನು ಎತ್ತವರು ಯಾರು ಎಂದು ನೋಡುವುದೇನು? ದೇವರ ಸೃಷ್ಟಿ ಹೀಗೆ ಕಾಣೆಯ ನೀನು, ವೇದನೆಯಿಂದೇ ತಾನೇ ಬದುಕಲಿ ಎಂದು ಮರೆಯುವ ಬಿಡುವ ಮೋಹ ಎಲ್ಲ ವಿಚಿತ್ರ. ಜೀವನ ಚಕ್ರ, ಜೀವನ ಚಕ್ರ. ತೊಟ್ಟಿಲನ್ನು ತೂಗಿದೆಯಲ್ಲ, ಜೋಗುಳ ಹಾಡಿದೆಯಲ್ಲ, ಕಣ್ಣಲ್ಲಿಟ್ಟು ಕಾಪಾಡಿದೆ, ವ್ಯರ್ಥವೂ ಇಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಅರ್ಥವೇ ಇಲ್ಲ.